ಕವಿಗಳು ಸಾಹಿತಿಗಳು ಆಗಿರುವ ಶ್ರೀಯುತ ವಳಕ್ಕುಂಜ ಗಣಪತಿ ಭಟ್ ಮವ್ವಾರು ಇವರು ರಚಿಸಿರುವ ಭಕ್ತಿಗೀತೆ. ಪುರಾತನ ಭವ್ಯ ದಿವ್ಯ ಕ್ಷೇತ್ರ ಶಿವಕ್ಷೇತ್ರ ಶ್ರೀ ಕಾಳಹಸ್ತಿ ದೇವಾಲಯವನ್ನು ಶ್ರೀ ದೇವರ ಕುರಿತಾದ ಭಕ್ತಿಗೀತೆ. ಗಾಯನ ಬಾಲಕೃಷ್ಣಾಚಾರ್ಯ ಪುತ್ತಿಗೆ. ಗರಕಂಧರಹರ ಗಿರಿಜಾರಮಣ ಕರುಣಾಕರ ಶಂಭೋ ಗೌರಿ ಮನೋಹರ ಭುಜಗ ವಿಭೂಷಣ ಹರ ಹರ ಮಹದೇವ. ಗರಕಂಧರಹರ ಗಿರಿಜಾರಮಣ ಕರುಣಾಕರ ಶಂಭೋ ಗೌರಿ ಮನೋಹರ ಭುಜಗ ವಿಭೂಷಣ ಹರ ಹರ ಮಹದೇವ, ಹರ ಹರ ಮಹದೇವ ಕರುಣಾಕರ ಶಂಭೋ, ಹರ ಹರ ಮಹದೇವ ಕರುಣಾಕರ ಶಂಭೋ. ವಾಯುಲಿಂಗ ಪೂಜೆ ಪಡೆಯುವ ಕಾಳಹಸ್ತಿಯು ಸೂರ್ಯ ಕಿರಣ ಲಿಂಗ ಸ್ಪರ್ಶ ಕೆಲವು ದಿನಗಳು. ವಾಯುಲಿಂಗ ಪೂಜೆ ಪಡೆಯುವ ಕಾಳಹಸ್ತಿಯು ಸೂರ್ಯ ಕಿರಣ ಲಿಂಗ ಸ್ಪರ್ಶ ಕೆಲವು ದಿನಗಳು. ಸಾಯುಜ್ಯವ ಕರುಣಿಸುವನು ಇಂದು ಶೇಖರ ತ್ರಯಂಬಕ ನೀಲಕಂಠ ಸೋಮಶೇಖರ, ತ್ರಯಂಬಕ ನೀಲಕಂಠ ಸೋಮಶೇಖರ ಸೋಮಶೇಖರ. ಗರಕಂಧರಹರ ಗಿರಿಜಾರಮಣ ಕರುಣಾಕರ ಶಂಭೋ ಗೌರಿ ಮನೋಹರ ಭುಜಗ ವಿಭೂಷಣ ಹರ ಹರ ಮಹದೇವ, ಹರ ಹರ ಮಹದೇವ, ಹರ ಹರ ಮಹದೇವ. ಜೇಡ ಹಾವು ಹಸ್ತಿ ಇಲ್ಲಿ ಮೋಕ್ಷ ಪಡೆದವು ಬೇಡರ ಕಣ್ಣಪ್ಪನ ತ್ಯಾಗ ಅಮರವು. ಜೇಡ ಹಾವು ಹಸ್ತಿ ಇಲ್ಲಿ ಮೋಕ್ಷ ಪಡೆದವು ಬೇಡರ ಕಣ್ಣಪ್ಪನ ತ್ಯಾಗ ಅಮರವು. ಚಂದ್ರಚೂಡ ಭೂತನಾಥ ಗಂಗಾಧರ ಆದಿನಾಥ ಅಮರನಾಥ ರುದ್ರ ಶಶಿಧರ. ಚಂದ್ರಚೂಡ ಭೂತನಾಥ ಗಂಗಾಧರ ಆದಿನಾಥ ಅಮರನಾಥ ರುದ್ರ ಶಶಿಧರ ರುದ್ರ ಶಶಿಧರ. ಗರಕಂಧರ ಹರ ಗಿರಿಜಾರಮಣ ಕರುಣಾಕರ ಶಂಭೋ ಗೌರಿ ಮನೋಹರ ಭುಜಗ ವಿಭೂಷಣ ಹರ ಹರ ಮಹದೇವ, ಹರ ಹರ ಮಹದೇವ, ಹರ ಹರ ಮಹದೇವ.
ರಾಹುಕೇತು ಪೂಜೆಯಲ್ಲಿ ಬಹು ವಿಶೇಷವು, ಗ್ರಹಣ ಕಾಲದಲ್ಲೂ ತೆರೆದು ಪೂಜೆ ಗೈವರು. ರಾಹುಕೇತು ಪೂಜೆಯಲ್ಲಿ ಬಹು ವಿಶೇಷವು, ಗ್ರಹಣ ಕಾಲದಲ್ಲೂ ತೆರೆದು ಪೂಜೆ ಗೈವರು. ಬ್ರಹ್ಮ ವಿಷ್ಣು ಇಲ್ಲಿ ಬಂದು ಪೂಜೆ ಗೈದರು. ಮಹಿಮೆ ಬಹಳ ಮಹಾದೇವ ನಾಗಭೂಷಣ, ಮಹಿಮೆ ಬಹಳ ಮಹಾದೇವ ನಾಗಭೂಷಣ. ಗರಕಂದರ ಹರ ಗಿರಿಜಾರಮಣ ಕರುಣಾಕರ ಶಂಭೋ, ಗೌರಿ ಮನೋಹರ ಭುಜಗ ವಿಭೂಷಣ ಹರ ಹರ ಮಹದೇವ. ಗರಕಂದರ ಹರ ಗಿರಿಜಾರಮಣ ಕರುಣಾಕರ ಶಂಭೋ, ಗೌರಿ ಮನೋಹರ ಭುಜಗ ವಿಭೂಷಣ ಹರ ಹರ ಮಹದೇವ, ಹರ ಹರ ಮಹದೇವ. ಕರುಣಾಕರ ಶಂಭೋ, ಕರುಣಾಕರ ಶಂಭೋ, ಹರ ಹರ ಮಹದೇವ, ಹರ ಹರ ಮಹದೇವ, ಹರ ಹರ ಮಹಾದೇವ.